ನಮಸ್ಕಾರ ಸ್ನೇಹಿತರೆ, welcome to Spiritualchemy seven Kannada channel. ನಾನು ತ್ರಿವೇಣಿ, ಹೋಪೊನೊಪೊನೊ ಹೀಲರ್ ಮತ್ತು ಲೈಫ್ ಕೋಚ್. ರಾತ್ರಿ ಮಲಗುವ ಮುನ್ನ ಮಾಡುವ ಧ್ಯಾನಕ್ಕೆ ಸ್ವಾಗತ. ಇಡೀ ದಿನದ ಆಯಾಸ, ಆತಂಕ, ಉದ್ವೇಗ ಎಲ್ಲವನ್ನು ನಿಮ್ಮಿಂದ ರಿಲೀಸ್ ಮಾಡಿಸಿ ನಿಮ್ಮ ಮನಸ್ಸು, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನು ಹಣವನ್ನು ಆಕರ್ಷಿಸುವಂತೆ ಮಾಡುವ ಧ್ಯಾನ ಇದಾಗಿದೆ. ನೀವು ಈ ಧ್ಯಾನವನ್ನು ಕುಳಿತುಕೊಂಡು ಮಾಡಬಹುದು ಅಥವಾ ಮಲಗಿಕೊಂಡು ಆರಾಮಾಗಿ ವಿಶ್ರಾಂತಿಯನ್ನು ಪಡೆಯುತ್ತಾ ಕೂಡ ಮಾಡಿಕೊಳ್ಳಬಹುದು. ಆರಾಮಾಗಿ ನಿಮಗೆ ಸೌಕರ್ಯವಾಗಿರುವಂಥ ರೀತಿಯಲ್ಲಿ ಕುಳಿತುಕೊಳ್ಳಿ ಅಥವಾ ಮಲಗಿಕೊಳ್ಳಿ. ಈಗ ನಿಧಾನಕ್ಕೆ ನಿಮ್ಮ ಎರಡು ಕಣ್ಣುಗಳನ್ನು ಮುಚ್ಚಿಕೊಳ್ಳಿ. ಆಳವಾಗಿ ಉಸಿರನ್ನು ತೆಗೆದುಕೊಳ್ಳಿ. ನಿಧಾನವಾಗಿ ಬ್ರೀತ್ ಔಟ್ ಮಾಡಿ. ಯೂನಿವರ್ಸಲ್ಲಿರುವಂಥ ಅದ್ಭುತವಾದ ಎನರ್ಜಿಯನ್ನು ನಿಮ್ಮ ಬ್ರೀತಿನ್ ಮೂಲಕ ನಿಮ್ಮ ಮೂಗಿನಿಂದ ನಿಮ್ಮ ದೇಹದೊಳಗೆ ತೆಗೆದುಕೊಳ್ಳಿ. ನಿಮ್ಮ ದೇಹದಲ್ಲಿ ಮತ್ತು ಮನಸ್ಸಿನಲ್ಲಿ ಇರುವಂಥ ಎಲ್ಲ ಆಯಾಸ, ನೋವು, ದಣಿವು ಎಲ್ಲವನ್ನು ನಿಮ್ಮ ಬಾಯಿಂದ ಉಸಿರಿನ ಮೂಲಕ ಹೊರಗೆ ಹಾಕಿ. ನಿಧಾನವಾಗಿ ಬ್ರೀತ್ ಇನ್ ಮತ್ತು ನಿಧಾನವಾಗಿ ಬ್ರೀತ್ ಔಟ್. ನಿಮ್ಮ ದೇಹದಲ್ಲಿ, ಮನಸ್ಸಿನಲ್ಲಿ ಇರುವಂಥ ಎಲ್ಲ ನೋವುಗಳು, ನಕಾರಾತ್ಮಕ ಆಲೋಚನೆಗಳು, ಆಯಾಸ, ಆತಂಕ ಎಲ್ಲವನ್ನು ನಿಮ್ಮ ಬ್ರೀತ್ ಔಟ್ನಿಂದ ರಿಲೀಸ್ ಮಾಡಿ. ನಿಮ್ಮ ದೇಹ ವಿಶ್ರಾಂತಿಯನ್ನು ಪಡೆಯುತ್ತಿದೆ. ನಿಮ್ಮ ಎರಡು ಕಣ್ಣು ಹುಬ್ಬುಗಳನ್ನು ವಿಶ್ರಾಂತಿಗೊಳಿಸಿ. ನಿಮ್ಮ ದೇಹದ ಪ್ರತಿ ಒಂದು ಭಾಗವನ್ನು ವಿಶ್ರಾಂತಿಗೊಳಿಸಿ. ನಾವು ಈ ಧ್ಯಾನದಲ್ಲಿ ಹಿಪ್ನಾಸಿಸ್ ಮೂಲಕ ಹಣವನ್ನು ಆಕರ್ಷಿಸಿಕೊಳ್ಳಲಿದ್ದೇವೆ. Breathe in, breathe out. ಈಗ ನಾನು ಹೇಳುವುದನ್ನು ಹಾಗೆ ಇಮ್ಯಾಜಿನ್ ಮಾಡಿಕೊಳ್ಳಿ. ನೀವೀಗ ಯಾವ ಸ್ಥಳದಲ್ಲಿದ್ದೀರೋ ಆ ಸ್ಥಳದಿಂದ ಸ್ವಲ್ಪ ಮುಂದಕ್ಕೆ ಹೋಗಿದ್ದೀರಾ. ಅಲ್ಲಿ ನಿಮಗೆ ಕೆಳಗಡೆಗೆ ಇಳಿಯುವಂಥ ಸ್ಟೆಪ್ಸ್ ಕಾಣಿಸ್ತಾ ಇದೆ. ನಿಮಗೀಗ ಹತ್ತು ಸ್ಟೆಪ್ಸ್ ಕಾಣಿಸ್ತಾ ಇದೆ. ಒಂದೊಂದೇ ಸ್ಟೆಪ್ಪನ್ನು ಇಳಿತಾ ಇದ್ದೀರಾ ನಿಧಾನಕ್ಕೆ.
ಆ ಸ್ಟೆಪ್ಸ್ನಿಂದ ಕೆಳಗೆ ಸ್ವಲ್ಪ ದೂರದಲ್ಲಿ ನಿಮಗೆ ಏನೋ ಕಾಣಿಸ್ತಾ ಇದೆ. ಏನದು ಅಂತ ಆತುರದಿಂದ ನೋಡಿದಾಗ ನಿಮಗೆ ಗೊತ್ತಾಗಿದ್ದು ಅದು ನಿಧಿ. ಆ ನಿಧಿ ನಿಮ್ಮನ್ನು ಸೆಳೀತಾ ಇದೆ. ಒಂದೊಂದು ಮೆಟ್ಟಿಲು ಇಳಿತಾ ಇದ್ದ ಹಾಗೆ ನಿಮಗೆ ಏನೋ ತುಂಬ ಎನರ್ಜಿ ನಿಮ್ಮ ದೇಹದಲ್ಲಿ ಬಂದ ಹಾಗೆ, ಒಂದು ಅದ್ಭುತವಾದ ಶಕ್ತಿ ನಿಮ್ಮಲ್ಲಿ ಬಂದ ಹಾಗೆ ಫೀಲ್ ಆಗ್ತಾ ಇದ್ದೀರಾ. ತುಂಬ ರಿಲ್ಯಾಕ್ಸ್ಡ್ ಆಗಿ ಅನ್ನಿಸ್ತಾ ಇದೆ. ನಿಮ್ಮ ಬಾಡಿ ಮತ್ತು ಮೈಂಡ್ ಎಲ್ಲವೂ ರಿಲ್ಯಾಕ್ಸ್ಡ್ ಆಗಿದೆ. ಒಂದೊಂದೇ ಮೆಟ್ಟಿಲು ಇಳೀತಾ ಇದ್ದೀರಾ. ಟೆನ್, ನೈನ್, ಏಯ್ಟ್, ಇನ್ನೂ ಆಳವಾಗಿ ಹೋಗ್ತಾ ಇದ್ದೀರಾ. ಸೆವೆನ್, ನಿಮ್ಮ ಅರಿವು ಇನ್ನೂ ಆಳಕ್ಕೆ ಹೋಗ್ತಾ ಇದೆ. ಸಿಕ್ಸ್, ನಿಮ್ಮ ದೇಹದ ಪ್ರತಿ ಒಂದು ಮಸಲ್ ರಿಲ್ಯಾಕ್ಸ್ ಆಗ್ತಾ ಇದೆ. ಫೈವ್, ನಿಮ್ಮ ದೇಹ ತುಂಬ ವಿಶ್ರಾಂತಿಯನ್ನು ಪಡೆಯುತ್ತಿದೆ. ಫೋರ್, ತ್ರೀ, ನೆಕ್ಸ್ಟ್ ಎರಡನೇ ಸ್ಟೆಪ್ಗೆ ಹೋಗ್ತಾ ಇದ್ದೀರಾ. ಈಗ ಮೊದಲನೇ ಸ್ಟೆಪ್ಪಿಗೆ ಇಳೀತಾ ಇದ್ದೀರಾ. ನೀವು ಎಷ್ಟು ಆಳವಾಗಿ ಹೋಗ್ತಾ ಇದ್ದೀರೋ ನಿಮ್ಮ ದೇಹ ಅಷ್ಟು ಹಗುರವಾಗಿ ಅನ್ನಿಸ್ತಾ ಇದೆ. ನಿಮ್ಮ ಅದ್ಭುತವಾದ ಮನಸ್ಸು, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ನಿಮ್ಮನ್ನು ಮುಂದಕ್ಕೆ ಹೋಗೋ ಹಾಗೆ ಮಾಡ್ತಾ ಇದೆ. ಈಗ ನಿಮ್ಮ ಮನಸ್ಸು ಶ್ರೀಮಂತಿಕೆಯ ಕಡೆಗೆ ಕರೆದುಕೊಂಡು ಹೋಗುತ್ತಿದೆ. ಈಗ ನೀವು ತುಂಬ ರಿಚ್ ಆಗಿದ್ದೀರಾ. ನೀವೀಗ ಎಷ್ಟು ಅಬಂಡೆಂಟ್ ಆಗಿದ್ದೀರಿ ನೋಡ್ಕೊಳ್ಳಿ. ನಿಮ್ಮ ಹತ್ರ ಎಲ್ಲವೂ ಇದೆ. ತುಂಬ ದೊಡ್ಡ ಬಂಗಲೆ ಇದೆ. ಆ ಮನೆಯ ತುಂಬ ನಿಮ್ಮ ಕೆಲಸಗಳನ್ನು ಮಾಡಿಕೊಡಲು ಜನರಿದ್ದಾರೆ. ನಿಮಗೆ ಒಳ್ಳೆ ಕಾಸ್ಟ್ಲಿಯಾದ ಆಹಾರಗಳನ್ನು ನಿಮಗೆ ಅಡುಗೆ ಮಾಡಿಕೊಡುತ್ತಿದ್ದಾರೆ. ತುಂಬ ಸ್ವಾದಿಷ್ಟವಾಗಿದೆ, ಆರೋಗ್ಯಕರವಾಗಿದೆ. ನೀವೀಗ ಶ್ರೀಮಂತರು. ಹಾಗಾಗಿ ನಿಮ್ಮ ಬಳಿ ಈಗ ಪ್ರಪಂಚದಲ್ಲೇ ಅತಿ ಖರೀದಿಯಾದ ಕಾರುಗಳಿವೆ.
ಹಲವಾರು ಬಂಗಲೆಗಳಿವೆ. ನೀವೀಗ ಏನೇ ಖರೀದಿ ಮಾಡಬೇಕಂದ್ರೂ ಅದರ ರೇಟಿನ ಬಗ್ಗೆ ಆಲೋಚನೆ ಮಾಡುವ ಸ್ಥಿತಿಯಲ್ಲಿಲ್ಲ, ಏಕೆಂದರೆ ನಿಮ್ಮ ಬಳಿ ಈಗ ಸಮೃದ್ಧಿ ಇದೆ, ಬೇಕಾದಷ್ಟು ಹಣವಿದೆ. ನೀವೀಗ ಶ್ರೀಮಂತರು. ಈಗ ನಿಮ್ಮ ಬಳಿ ನೀವು ಬಯಸಿದ್ದೆಲ್ಲವೂ ಇದೆ. ಒಳ್ಳೆ ಆರೋಗ್ಯ ಇದೆ. ನಿಮ್ಮ ಆರೋಗ್ಯವನ್ನು ನೋಡಿಕೊಳ್ಳಲು ಮನುಷ್ಯರಿದ್ದಾರೆ, ಏಕೆಂದರೆ ನೀವೀಗ ಶ್ರೀಮಂತರು. ಬಂಗಲೆಗಳಿವೆ, ಕಾರುಗಳಿವೆ. ನಿಮ್ಮ ಹತ್ರ ಎಷ್ಟು ಹಣ ಇದೆ, ಎಷ್ಟು ನಿಧಿ ಇದೆ ಅಂದರೆ ನೀವು ಯಾರ್ಯಾರಿಗೆ ಸಹಾಯ ಮಾಡಬೇಕು ಅಂತ ಬಯಸುತ್ತಿದ್ದೀರೋ ಎಲ್ಲರಿಗೂ ಮನಸಾರೆ ಸಹಾಯವನ್ನು ಮಾಡುತ್ತಿದ್ದೀರಿ. ನೀವು ಬೇರೆಯವರಿಗೆ ಸಹಾಯ ಮಾಡಿದಷ್ಟು ನಿಮ್ಮ ಬಳಿ ಹಣ ಇನ್ನಷ್ಟು ಮತ್ತಷ್ಟು ಹೆಚ್ಚು ಹೆಚ್ಚಾಗಿ ಬರುತ್ತಲೇ ಇದೆ. ನೀವು ಆ ಕಡೆ ಸಹಾಯ ಮಾಡಿದಷ್ಟು ಈ ಕಡೆ ನಿಮ್ಮ ನಿಧಿ ತುಂಬಿ ತುಳುಕುತ್ತಿದೆ. ಆ ನಿಧಿಯಿಂದ ಒಳ್ಳೆ ಆರೋಗ್ಯವನ್ನು ಅಟ್ರ್ಯಾಕ್ಟ್ ಮಾಡಿದ್ದೀರಾ, ಒಳ್ಳೆ ಒಳ್ಳೆ ರಿಲೇಷನ್ಶಿಪ್ಸನ್ನು ಅಟ್ರ್ಯಾಕ್ಟ್ ಮಾಡಿದ್ದೀರಾ. ನಿಮ್ಮ ಬಳಿ ಅಪಾರವಾದ ನಿಧಿ ಇರುವುದರಿಂದ ನಿಮ್ಮ ಮಕ್ಕಳನ್ನು ಅತಿ ಖರೀದಿಯಾದ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಓದಿಸುತ್ತಿದ್ದೀರಾ. ರಜೆ ಬಂದಾಗ ಕುಟುಂಬ ಸಮೇತರಾಗಿ ನೀವೆಲ್ಲರೂ ದೇಶ ವಿದೇಶಗಳಿಗೆ ಟ್ರಿಪ್ಪನ್ನು ಹೋಗ್ತಾ ಇದ್ದೀರಾ. ವಿಮಾನದಲ್ಲಿ ಒಳ್ಳೆ ಹೈ ಕ್ಲಾಸ್ ಬಿಸ್ನೆಸ್ ಕ್ಲಾಸಲ್ಲೇ ಪ್ರಯಾಣ ಮಾಡುತ್ತಿದ್ದೀರಾ, ಏಕೆಂದರೆ ನೀವೀಗ ಶ್ರೀಮಂತರು. ನೀವು ಯಾರಿಗಾದರೂ ಸಹಾಯ ಮಾಡುವಾಗ ನಿಮ್ಮ ಮನಸ್ಸಿನಲ್ಲಿ ಹಣದ ಬಗ್ಗೆ ಯಾವ ಚಿಂತೆಯೂ ಇಲ್ಲ. ನಾನು ಈ ಸಹಾಯ ಮಾಡಿದರೆ ನನ್ನ ಬಳಿ ಇರುವ ಹಣ ಖಾಲಿಯಾಗುತ್ತದೆ ಎನ್ನುವ ಚಿಂತೆ ಇಲ್ಲ, ಏಕೆಂದರೆ ನೀವು ಎಷ್ಟು ಸಹಾಯ ಮಾಡುತ್ತೀರೋ ಇನ್ನಷ್ಟು ಸಹಾಯವನ್ನು ಪಡೆಯುತ್ತೀರಾ ಮತ್ತು ನಿಮ್ಮ ನಿಧಿ ತುಂಬಿ ತುಳುಕುತ್ತಿದೆ. ನೀವೀಗ ಶ್ರೀಮಂತರು. ಜೀವನದಲ್ಲಿ ಏನು ಬೇಕೋ ಎಲ್ಲವನ್ನೂ ಆರಾಮಾಗಿ ಖರೀದಿಸುವಷ್ಟು ಶ್ರೀಮಂತಿಕೆ ನಿಮ್ಮ ಬಳಿ ಇದೆ.
ಸಮೃದ್ಧಿ, ಸಂಪತ್ತು, ಐಶ್ವರ್ಯ ಎಲ್ಲವೂ ನಿಮ್ಮ ಬಳಿ ಇದೆ. ಹಾಗಾಗಿ ಬೇರೆಯವರಿಗೆ ಮನಸಾರೆ ಸಹಾಯ ಮಾಡುತ್ತಿದ್ದೀರಿ. ನಿಮ್ಮ ಬ್ಯಾಂಕ್ ಅಕೌಂಟಿನಲ್ಲಿ ಕೋಟಿ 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 ಹಣವಿದೆ. ನೀವು ಖರ್ಚು ಮಾಡಿದಷ್ಟು ಹೆಚ್ಚು ಹೆಚ್ಚು ಹಣ ಬರುತ್ತಿರುವುದರಿಂದ ನೀವು ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯ ಎಲ್ಲವನ್ನೂ ಖರೀದಿಸುತ್ತಿದ್ದೀರಿ. ಏಕೆಂದರೆ ನಿಮಗೀಗ ಹಣದ ಚಿಂತೆ ಇಲ್ಲ. ನಿಮ್ಮ ಬಳಿ ನಿಧಿ ಇದೆ. ತುಂಬಿ ತುಳುಕುತ್ತಿರುವ ನಿಧಿ ಮತ್ತು ಶ್ರೀಮಂತಿಕೆ ಇದೆ. ಈಗ ನಿಮ್ಮಲ್ಲಿ ಎಲ್ಲ ರೀತಿಯಾದ ಸ್ವಾತಂತ್ರ್ಯವಿದೆ. ಹಣದ ಬಗ್ಗೆ ನಿಮ್ಮಲ್ಲಿ ಯಾವ ಸಂದೇಹವೂ ಇಲ್ಲ, ಏಕೆಂದರೆ ತುಂಬಿ ತುಳುಕುತ್ತಿರುವ ನಿಧಿ ನಿಮ್ಮ ಬಳಿ ಇದೆ. ನಿಮ್ಮ ಇನ್ನರ್ ಚೈಲ್ಡ್ಗೂ ಈಗ ನಂಬಿಕೆ ಬಂದಿದೆ. ನೀವು ಶ್ರೀಮಂತರು, ಏನು ಬೇಕಾದರೂ ಕೊಂಡುಕೊಳ್ಳಬಹುದು, ಏನು ಬಯಸಿದ್ದರೂ ಅದನ್ನು ಪಡೆಯಬಹುದು ಎಂದು ನಿಮ್ಮ ಇನ್ನರ್ ಚೈಲ್ಡ್ಗೂ ಈಗ ತಿಳಿದಿದೆ. ಈಗ ನಿಮ್ಮ ಜೀವನದಲ್ಲಿ ಯಾವ ತೊಂದರೆಗಳೂ ಇಲ್ಲ. ನಿಮ್ಮ ಆರೋಗ್ಯ ತುಂಬ ಚೆನ್ನಾಗಿದೆ. ನಿಮ್ಮ ರಿಲೇಶನ್ಶಿಪ್ಸ್ ಬಹಳ ಸುಂದರವಾಗಿವೆ. ನಿಮ್ಮ ಕರಿಯರ್ ಅದ್ಭುತವಾಗಿದೆ. ಇನ್ನು ಹಣವಂತೂ ಹೇಳುವ ಅವಶ್ಯಕತೆಯೇ ಇಲ್ಲ, ಏಕೆಂದರೆ ನಿಮ್ಮ ಬಳಿ ಸಮೃದ್ಧಿ ಇದೆ, ಸಂಪತ್ತಿದೆ, ನಿಧಿ ಇದೆ. ಯೂನಿವರ್ಸ್ ನಿಮಗೆ ಎಲ್ಲವನ್ನು ಬಾಚಿ ಬಾಚಿ ಕೊಡ್ತಾ ಇದೆ. ನೀವು ಕೇಳಿದ್ದು, ಕೇಳದೇ ಇರುವುದು ಎಲ್ಲವೂ ನಿಮ್ಮನ್ನು ಹುಡುಕಿಕೊಂಡು ಬರುತ್ತಿದೆ. ನೀವೇ ಅದನ್ನು ಆಕರ್ಷಿಸುತ್ತಿದ್ದೀರಿ. ನೀವೀಗ ಶ್ರೀಮಂತರಾದ್ದರಿಂದ ನಿಮ್ಮ ಕೈಯಿಂದ ಹಣ ಖರ್ಚಾದ ಪ್ರತಿ ಸಲ ನಿಮ್ಮ ಭಾವನೆ ಹೇಗಿದೆ ನೋಡಿಕೊಳ್ಳಿ. ತುಂಬ ಖುಷಿಯಿಂದ ಖರ್ಚು ಮಾಡುತ್ತಿದ್ದೀರಾ, ಯಾಕಂದರೆ ನಿಮ್ಮ ಹತ್ರ ಇರೋ ಹಣದಲ್ಲಿ ನೀವು ಎಷ್ಟು ಖರ್ಚು ಮಾಡುತ್ತಿದ್ದೀರೋ ಇನ್ನಷ್ಟು ಮತ್ತಷ್ಟು ಹಣ ನಿಮ್ಮ ನಿಧಿಯಲ್ಲಿ ಸೇರಿಕೊಳ್ಳುತ್ತಲೇ ಇದೆ. ನಿಮ್ಮ ನಿಧಿಯಲ್ಲಿ ಎಷ್ಟು ಹಣ ಬಂದರೂ, ಎಷ್ಟು ಸಂಪತ್ತು ಬಂದರೂ ಎಲ್ಲವನ್ನು ಸ್ವೀಕರಿಸುವಷ್ಟು ಸ್ಪೇಸ್ ನಿಮ್ಮಲ್ಲಿದೆ.
ಎಷ್ಟು ಸಮೃದ್ಧಿ ಬಂದರೂ ಅದನ್ನು ಸ್ವೀಕರಿಸಲು ನೀವು ಈಗ ತಯಾರಿದ್ದೀರಿ. ಬೇರೆಯವರಿಗೆ ಸಹಾಯ ಮಾಡಲು ನಿಮ್ಮಲ್ಲಿ ಈಗ ಯಾವ ಮುಜುಗರವೂ ಇಲ್ಲ. ಬಹಳ ಸಂತೋಷವಾಗುತ್ತಿದೆ. ಹಣವನ್ನು ಖರ್ಚು ಮಾಡುವ ಪ್ರತಿ ಸಲ ನಿಮ್ಮ ಮನಸ್ಸು ಏನು ಹೇಳುತ್ತಿದೆ ಗಮನಿಸಿ. ಈಗಲೂ ನಿಮ್ಮ ಮನಸ್ಸು ಅಯ್ಯೋ ಖರ್ಚು ಮಾಡಬಾರದು ಅನ್ ಎನ್ನುತ್ತಿದೆಯಾ? ಅಥವಾ ಎಷ್ಟು ಖರ್ಚಾದರೂ ಪರವಾಗಿಲ್ಲ, ನನ್ನ ಬಳಿ ಅಪಾರವಾದ ನಿಧಿ ಇದೆ, ನಾನು ಖರ್ಚು ಮಾಡಿದಷ್ಟು ನನ್ನನ್ನು ಹುಡುಕಿಕೊಂಡು ನಿಧಿ ಬರುತ್ತದೆ ಎನ್ನುವ ಸ್ವಾತಂತ್ರ್ಯವಿದೆಯಾ ಎಂದು ಗಮನಿಸಿ. ನಿಮ್ಮ ದೊಡ್ಡ ಬಂಗಲೆಯಲ್ಲಿ ದೊಡ್ಡ ಡೈನಿಂಗ್ ಟೇಬಲ್ ಮೇಲೆ ನಿಮ್ಮ ಇಡೀ ಫ್ಯಾಮಿಲಿ, ರಿಲೇಟಿವ್ಸ್, ಫ್ರೆಂಡ್ಸ್ ಎಲ್ಲರೂ ಕೂತು ಸಂತೋಷದಿಂದ ನಗು ನಗುತ್ತಾ ಮಾತನಾಡುತ್ತಾ ಆಹಾರವನ್ನು ಸೇವಿಸುತ್ತಾ ಇದ್ದೀರಿ. ಅಲ್ಲಿರುವ ಅಷ್ಟು ಜನರಲ್ಲಿ ಯಾವ ನೋವು ಇಲ್ಲ, ಯಾವ ಕಷ್ಟಗಳೂ ಇಲ್ಲ, ಯಾವ ಸಮಸ್ಯೆಗಳೂ ಇಲ್ಲ. ಏಕೆಂದರೆ ನಿಮ್ಮ ಬಳಿ ನಿಧಿ ಇದೆ. ನೀವು ಎಲ್ಲರಿಗೂ ಸಹಾಯ ಮಾಡುತ್ತಿದ್ದೀರಿ. ಹಾಗಾಗಿ ಎಲ್ಲರೂ ಸಂತೋಷವಾಗಿದ್ದಾರೆ. ಯಾರಿಗೂ ಯಾವ ಕೊರತೆಯೂ ಇಲ್ಲ. ನಿಮ್ಮ ಮನಸ್ಸು ತುಂಬ ತೃಪ್ತಿಯಾಗಿದೆ. ಈಗ ಆ ಹಣವನ್ನು ನೋಡಿ ನೀವು ಹೇಳುತ್ತಿದ್ದೀರಿ, I love the smell of money. ಈ ಹಣದ ಸುವಾಸನೆಯನ್ನು ನಾನು ಪ್ರೀತಿಸುತ್ತಿದ್ದೇನೆ. I love the feeling of success. ನಾನು ಈ ಯಶಸ್ಸಿನ ಅನುಭವವನ್ನು ಪ್ರೀತಿಸುತ್ತಿದ್ದೇನೆ. ನೀವು ನಿಮ್ಮ ಈ ಶ್ರೀಮಂತಿಕೆಯ ಜೀವನವನ್ನು ಪ್ರೀತಿಸುತ್ತಿದ್ದೀರಾ? ನೀವು ಏನೆಲ್ಲ ಪ್ರೀತಿಸುತ್ತಿದ್ದೀರೋ ಅದನ್ನು ಈಗ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಒಪ್ಪಿಕೊಳ್ಳುತ್ತಿದೆ. ನೀವೀಗ ಹಣವನ್ನು ಹೆಚ್ಚು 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 ಪ್ರೀತಿಸುತ್ತಿದ್ದೀರಾ. ನೀವು ಹಣವನ್ನು ಎಷ್ಟು ಪ್ರೀತಿಸುತ್ತಿದ್ದೀರೋ ಅಷ್ಟು ಹೆಚ್ಚು ಹಣ ನಿಮ್ಮ ಬಳಿ ಬರುತ್ತಲೇ ಇದೆ. ನೀವೀಗ ನಿಮ್ಮ ಬಳಿ ಇರುವ ಆ ನಿಧಿಯನ್ನು, ಆ ಹಣವನ್ನು, ಆ ವಜ್ರ ವೈಡೂರ್ಯಗಳನ್ನು ನಿಮ್ಮ ಕೈಯಲ್ಲಿ ಫೀಲ್ ಮಾಡ್ಕೋತಾ ಇದ್ದೀರಾ.
ನಿಮ್ಮ ಮುಂದೆ ಇರುವ ರಾಶಿ ರಾಶಿ ಮನಿಗೆ ನೀವು ಹೇಳುತ್ತಿದ್ದೀರಿ, ಹೋಗು ಮನಿ ಹೋಗು, ಎಲ್ಲಿಗೆ ಹೋಗುತ್ತೀಯೋ ಹೋಗು, ಏನನ್ನು ತರುತ್ತೀಯೋ ತಗೊಂಡು ಬಾ, ಏಕೆಂದರೆ ನನಗೆ ಇನ್ನಷ್ಟು ಖುಷಿಯಾಗ್ತಾ ಇದೆ ನಿನ್ನನ್ನು ಕಳಿಸೋಕೆ. ನೀನು ಎಷ್ಟು ಹೋಗ್ತೀಯೋ ಇನ್ನಷ್ಟು ಮತ್ತಷ್ಟು ಜಾಸ್ತಿಯಾಗಿ ನನ್ನ ಹತ್ತಿರ ಬರುತ್ತೀಯ. ಈಗ ನಿಮಗೇನನ್ನಿಸ್ತಾ ಇದೆ? ಇದೆಲ್ಲ ನೋಡಿ, ಆ ನಿಧಿಯನ್ನು ನೋಡಿ, I am rich, I am rich, I am rich, I am healthy, I am worthy, I am abundant, I am blessed. ನಿಮ್ಮ ಬಳಿ ಯಾವ ಕೊರತೆಯೂ ಇಲ್ಲ, ಎಲ್ಲವೂ ಇದೆ. ಪ್ರಪಂಚದಲ್ಲಿ ಏನೇನಿದೆಯೋ ಎಲ್ಲವೂ ನಿಮ್ಮ ಬಳಿ ಇದೆ. ಇದನ್ನೇ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ನಂಬುತ್ತಿದೆ. ಹಾಗಾಗಿ ಅದನ್ನೇ ನಿಮ್ಮ ಜೀವನಕ್ಕೆ ಕೊಡುತ್ತದೆ. ನೀವು ಯಾವುದನ್ನು ಹೆಚ್ಚಾಗಿ ಪ್ರೀತಿಸುತ್ತೀರೋ ಅದನ್ನು ಆಕರ್ಷಿಸುತ್ತೀರಿ. ಹಾಗಾಗಿ ಹಣ ನಿಮ್ಮನ್ನು ಬಿಟ್ಟು ಎಲ್ಲಿ ಹೋಗುವುದಿಲ್ಲ. ಈಗ ನೀವು ಮಧ್ಯದಲ್ಲಿ ಕೂತಿದ್ದೀರಾ. ನಿಮ್ಮ ಸುತ್ತಲೂ ಹಣ, ವಜ್ರ, ವೈಡೂರ್ಯ, ಎಲ್ಲ ಶ್ರೀಮಂತಿಕೆಗಳು ನಿಮ್ಮ ಸುತ್ತಲೂ ಇದೆ. ಈಗ ನಿಮ್ಮ ಜೀವನದಲ್ಲಿ ಎಲ್ಲವೂ ಇದೆ. ಮನಸ್ಸಿನ ನೆಮ್ಮದಿ ಇದೆ, ತೃಪ್ತಿ ಇದೆ, ಹಣ ಇದೆ, ಒಳ್ಳೆ ಆರೋಗ್ಯವಿದೆ, ಒಳ್ಳೆ ಸಂಬಂಧಗಳಿವೆ, ಒಳ್ಳೆ ಕರಿಯರ್ ಇದೆ, ಸಿಕ್ಕಾಪಟ್ಟೆ ಹಣ ಇದೆ, ತೃಪ್ತಿಕರವಾದ ಜೀವನ ಇದೆ. ನಿಮ್ಮನ್ನು ನೀವು ನೋಡ್ಕೊಳ್ತಾ ಇದ್ದೀರಾ. ಯಾರಿದು ಅಂತ ಆಶ್ಚರ್ಯ ಆಗ್ತಾ ಇದೆ. ಎಸ್, ಇದು ನೀವೇ, ಹೊಸ ನೀವು, ಶ್ರೀಮಂತರಾದ ನೀವು. ಈ ಶ್ರೀಮಂತಿಕೆಯನ್ನು ತೆಗೆದುಕೊಂಡು, ಈ ನಿಧಿಯನ್ನು ತೆಗೆದುಕೊಂಡು ಯಾವ ಹತ್ತು ಸ್ಟೆಪ್ಸ್ ಇಳಿದು ಬಂದಿರೋ ಆ ಸ್ಟೆಪ್ಸ್ನ ಬಳಿ ಹೋಗಿದ್ದೀರಿ. ಒಂದೊಂದೇ ಸ್ಟೆಪ್ಪನ್ನು ಸಂತೋಷದಿಂದ, ತೃಪ್ತಿಯಿಂದ ಹತ್ತುತ್ತಿದ್ದೀರಿ. One, two, three, four, five, six, seven, eight, nine, ten. ಅಲ್ಲಿಂದ ಸ್ವಲ್ಪ ಮುಂದಕ್ಕೆ ಬಂದು ಈಗ ನೀವು ಎಲ್ಲಿದ್ದೀರೋ ಅಲ್ಲಿಗೆ ಬಂದಿದ್ದೀರಿ. ನಿಮ್ಮ ಸುತ್ತಮುತ್ತಲೂ ಏನು ನಡೆಯುತ್ತಿದೆಯೋ ಅದನ್ನು ಗಮನಿಸುತ್ತಿದ್ದೀರಿ. ಈಗ ವಾಸ್ತವಕ್ಕೆ ಬಂದಿದ್ದೀರಿ. ನಿಮ್ಮ ಎರಡು ಕಾಲುಗಳನ್ನು ಚಲನೆ ಮಾಡಿ. ನಿಮ್ಮ ಎರಡು ಕೈಗಳನ್ನು ಚಲನೆ ಮಾಡಿ. ನಿಮ್ಮ ಕತ್ತನ್ನು ಆ ಕಡೆ ಈ ಕಡೆ ತಿರುಗಿಸಿ. ಎರಡು ಕೈಗಳನ್ನು ಗಟ್ಟಿಯಾಗಿ ಉಜ್ಜಿಕೊಂಡು ನಿಮ್ಮ ಎರಡೂ ಕಣ್ಗಳ ಮೇಲೆ ಇಟ್ಟುಕೊಂಡು ಆರಾಮಾಗಿ ಕಣ್ತೆಗೆದು ನೋಡಿ. ಈಗ ಇದೇ ಶ್ರೀಮಂತಿಕೆಯ ಫೀಲಲ್ಲಿ ಹಾಗೇ ನಿದ್ರೆಗೆ ಜಾರಿಕೊಳ್ಳಿ. Thank you. ಶುಭರಾತ್ರಿ.